ಸೊ ಇದು ಹೊಸ ಚಾನಲ್, ಹಳೆ ಚಾನಲ್ ನಮ್ದು ಹ್ಯಾಕ್ ಆಗಿದೆ. ಈಗ ಟ್ವಿಸ್ಟ್ ಏನು ಅಂತಂದ್ರೆ ಭಾಗ್ಯಮ್ಮನ ವಾರ್ಡ್ರೋಬ್ ತೋರಿಸ್ತಾ ಇದೀವಿ. ಬನ್ನಿ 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 ಬನ್ನಿ.
ಏ ಬೇಡ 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 ಬೇಡ.
See this, ಇಷ್ಟು ಬಟ್ಟೆ ಇಟ್ಕೊಂಡು ಬಟ್ಟೆ ಇಲ್ಲ ಬಟ್ಟೆ ಇಲ್ಲ ಅಂತೀಯಲ್ಲ. ಆ
ಅಲ್ಲೇ
ಈಗಿದೆ ಈಗ ಇಲ್ಲೆಲ್ಲ ಸೀರೆಗಳು, ಇಲ್ಲೆಲ್ಲ ಸೀರೆಗಳು. ತಮಗೆ ಬಟ್ಟೆ ಕಮ್ಮಿ ಇದೆಯಾ? ನೀವ್ ಯಾವ MLA? ನಿನ್ನ ಹತ್ರ ಬಟ್ಟೆ ಇಲ್ವಾ? ಬಟ್ಟೆನೇ ಇಲ್ಲ ಪಾಪ ಅಲ್ಲ. This is my wardrobe. So ಇಷ್ಟೇ ಬಟ್ಟೆ ಇರೋದು ನನ್ನ ಹತ್ರ.
ನಾನಂತೂ ನನ್ನವನೇ ನನ್ ಮಡ್ಚ್ಕೊಳಕ್ ಆಯ್ತಾ ಇಲ್ಲ.
ನಮ್ಮ ಮಾಮಂಗ್ ಕಷ್ಟ ಆಗ್ಬಾರ್ದು ಅಂತ ಅವಳೊಬ್ಳು ಮರ್ತಾಳೆ ಪಾಪ. ಇದು ಕಾಸ್ಟ್ ಬಂದು 1,25,000. ಇದು ಒರಿಜಿನಲ್ ಬಂದು 3 ಲ್ಯಾಕ್. ನೋಡೋಣ ಯಾರು ಬೆಸ್ಟ್ ಪ್ರೈಸ್ ಹಾಕ್ತಾರೋ ಅವ್ರಿಗೆ ಭಾಗ್ಯಮನ್ ಮೀಟ್ ಮಾಡೋ ಚಾನ್ಸ್ ಕೊಡಿಸ್ತೀನಿ.
ಅಲ್ಲ
ನೋಡಿ, ಇದೇನು ವಾರ್ಡ್ರೋಫಾ ಏನ್ ಕತೆ ನೋಡ್ಕೊಳ್ಳಿ. ಭಗವಂತ, ಏನಂದ್ರೆ ಬಟ್ಟೆಗಳಿಲ್ವಾ ಪಾಪ ಅಲ್ಲ. ನಮಸ್ಕಾರ ಎಲ್ರಿಗೂ, welcome back to our YouTube channel.
channel.
So ಇದು ಹೊಸ ಚಾನಲ್, ಹಳೆ ಚಾನಲ್ ನಮ್ದು ಹ್ಯಾಕ್ ಆಗಿದೆ. ದಯವಿಟ್ಟು ನೀವು ಇನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತಂದ್ರೆ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಹೆಚ್ಚು ವಿಡಿಯೋಗಳು ಇದರಲ್ಲೇ ಬರುತ್ತೆ. ಸೊ ಮತ್ತೆ ಯಾಕೆ ತಡ ಮಾಡ್ತಾ ಇದ್ದೀರಾ? ಇವತ್ತು ಏನ್ ಸ್ಪೆಷಲ್ ವಿಡಿಯೋ ಅಂತಂದ್ರೆ ನನ್ನ ಮತ್ತೆ ಅಮ್ಮನ ಮತ್ತೆ ನಮ್ಮ ಸೋನುನ ವಾರ್ಡ್ರೋಫ್ ಅನ್ನ ತೋರಿಸ್ತಾ ಇದೀವಿ. ತುಂಬಾ ಜನ ಕೇಳಿದ್ರು ನಿಮ್ಮ ಮನೇಲಿ ಬಟ್ಟೆ ಎಷ್ಟಿದೆ ಅಂತ. ಬೇಡ ಬೇಡ ಅಂತಂದ್ರು ಕೇಳಿದ್ರಿ, ಅದಕ್ಕೋಸ್ಕರ ನಿಮ್ಮ ಒತ್ತಾಯದ ಮೇರೆಗೆ ನಮ್ಮ ಹತ್ರ ಇರುವಂತ ಬಟ್ಟೆಗಳನ್ನ ತೋರಿಸ್ತಾ ಇದೀವಿ. ಬನ್ನಿ, ಇವತ್ತಿದೆ ಮಜಾ, ಸೂಪರ್ ಸೂಪರ್ ಮಜಾ. This is my wardrobe. So ಇಷ್ಟೇ ಬಟ್ಟೆ ಇರೋದು ನನ್ನ ಹತ್ರ, ಇನ್ ಬಟ್ಟೆ ಇಲ್ಲ. ಎರಡು ರ್ಯಾಕ್ ಇನ್ನು ಖಾಲಿ ಇದೆ
ಇದು
ಓ ಭ್ರಮೆ, ಯಾರು ನೋಡ್ಕೊಂಡು ಅನ್ಕೊಬಿಡ್ಬೇಕು.
ಅಲೋ, ಇಲ್ ನೋಡು ರಾಸ್ ರಾಶಿಯ.
ನೋಡಿ. This is my ಬಟ್ಟೆ. ಈ ಕಡೆ ಬಸೋನು, ಆ ಕಡೆಯಿಂದ ಲೈಟಿಂಗ್ ಬರಲ್ಲ, ಈ ಕಡೆ ಬಾ.
ಅಲ್ಲ, ರಾಶಿ ಇಲ್ಲಿ ಸುರಿದ್ಬಿಟ್ಟು ಬರೀ ಕಬಡ್ ತೋರ್ಸ್.
ನೋಡಿ, ಇದು ಕೇವಲ ಪ್ಯಾಂಟ್ಗಳಷ್ಟೇ. ಇದೆಲ್ಲಾ ಬಟ್ಟೆಗಳನ್ನ ನೋಡಿ ನೋಡಿ ನನಗೆ ಜೀವನದಲ್ಲಿ ಜಿಗುಪ್ಸೆ ಬಂದ್ಬಿಡೈತೆ. ಅಂಡ್ ಇನ್ಫ್ಯಾಕ್ಟ್ ಇನ್ನೊಂದೇನಪ್ಪಾ ಅಂತ ಹೇಳಿದ್ರೆ, ಇಲ್ಲಿ ನೋಡಿ,
ಅಲ್ಲಿರವು
ಅಲ್ಲೂ ಇದೆ.
ಇಲ್ಲೂ ಇದೆ,
ಅದು.
ಇಲ್ಲೂ ಇದೆ. ಇನ್ನ ಒಂದು ಕಬೋರ್ಡ್ ಬೇರೆ ತರಿಸ್ತವ್ರೆ, ಜಾಗ ಸಾಕಾಗ್ತಾ ಇಲ್ಲ ಅಂತ.
ಇಲ್ಲಿ ಪ್ರಾಬ್ಲಮ್ ಏನು ಅಂತಂದ್ರೆ ಜಾಗ ಸಾಕಾಗ್ತಿಲ್ಲ ಅನ್ನೋದಲ್ಲ, ಪ್ರಾಬ್ಲಮ್ ಏನು ಅಂತಂದ್ರೆ ಯಾವ ಬಟ್ಟೆ ಹಾಕೋಬೇಕು ಅನ್ನೋದು ಗೊತ್ತಾಯ್ತಲ್ಲ. ಅಂಡ್ ಅದಷ್ಟೇ ಅಲ್ಲ, ಇಲ್ಲಿ ನೋಡಿದ್ರೆ ಇಲ್ಲೂ ಇದೆ.
ಏ ನೀನ್ ಒಂದ್ ಕೆಲ್ಸ ಮಾಡು, ಕಬಡ್ ಒಳಗ್ ಬಟ್ಟೆ ತುಂಬಿದ್ರೆ ಹುಡುಕ್ಬೇಕು. ಸುಮ್ನೆ ಇದ್ರ ಮೇ ಸುಮ್ಮ ಸುರಿದ್ ಬಿಡು, ಹುಲ್ ಸುರ್ದಂಗೆ.
ಒಳ್ಳೆ ಐಡಿಯಾ, ಸೂಪರ್. ಎಲ್ಲಿಟ್ಟಿದ್ದ ಭಾಗ್ಯಮ್ಮ ನೀನು?
ನನಗೂ ಮಡ್ಚಕ್ ತಪ್ಪುತ್ತೆ.
ಈಗ ಇದನ್ನೆಲ್ಲ ಮಡ್ಚೋದು ಅವಳೇನೆ ಕಂಪ್ಲೀಟ್ ಆಗಿ. ಅಂಡ್ ಇನ್ಫ್ಯಾಕ್ಟ್ ನಮ್ಮ ಮನೇಲಿ ಇನ್ನೊಂದೇನ್ ಗೊತ್ತಾ, ನಮ್ಮಮ್ಮ ನಮ್ ಸೋನು ಇದ್ರೇನೆ ನಮ್ಮ ಮನೇಲಿ ನೀಟ ಬಟ್ಟೆಗಳಿರುತ್ತೆ. ಇಲ್ಲ ಅಂತಂದ್ರೆ ಅಕ್ಷಿ ಅಂತೀವಲ್ಲ, ಹಂಗಾಗಿರುತ್ತೆ. ಯಾಕೆ ಅಂತಂದ್ರೆ ನಾನು ತಗೊಂಬಂದಿದ್ ಯಾವ್ದು ಒಂದು ಬಟ್ಟೆನೂ ಮಡ್ಚಲ್ಲ ಪಾಪ. ಇಬ್ರು ಸೇರಿ ಮಗುಂಗೆ ಕಷ್ಟ ಆಗ್ಬಾರ್ದು, ಮತ್ತೆ ನಮ್ಮ ಮಾಮಂಗ್ ಕಷ್ಟ ಆಗ್ಬಾರ್ದು.
ಯಪ್ಪ, ಏನು ಮಡ್ಚೋದೇ ಇಲ್ಲ, ನಾನು ಒಬ್ಳೆ ಇಷ್ಟು ಬಟ್ಟೆ ಮಡ್ಚೋದು.
ನಾನಂತೂ ನನ್ನವನೇ ನನ್ ಮಡ್ಚ್ಕೊಳಕ್ ಆಯ್ತಾ ಇಲ್ಲ.
ನಮ್ಮ ಮಾಮಂಗ್ ಕಷ್ಟ ಆಗ್ಬಾರ್ದು ಅಂತ ಅವಳೊಬ್ಳು ಮರ್ಚ್ತಾಳೆ ಪಾಪ. ಸೊ ಇರೋ ಫ್ಯಾಕ್ಟ್ ಇದು ನಿಜ ಆಕ್ಚುಲಿ. ಯಾಕೆಂತಂದ್ರೆ ನಮ್ಮ ಮನೇಲಿ ಇವ್ರಿಬ್ರನ್ ಬಿಟ್ರೆ ಇನ್ಯಾರು, ನಾನಂತೂ ನನ್ನ ಬಟ್ಟೆಗಳು ಯಾವತ್ತೂ ಮಡ್ಚ್ಕೊಂಡಿಲ್ಲ.
ನನ್ ರಾಶಿನೇ ನನ್ ಮಡ್ಸಕ್ ಹಾಕಲ್ಲ.
ಕೆಲವು ಟೈಮಲ್ಲಿ ಮಾತ್ರ ಸ್ವಲ್ಪ ಆಟಿಟ್ಯೂಡ್ ತೋರಿಸ್ತಾಳಲ್ಲ, ಅವಾಗ ಮಾತ್ರ ಸ್ವಲ್ಪ ಮಡ್ಚ್ಕೊಡ್ತೀನಿ, ಹೋಲಿ ಪಾಪ ಏನ್ ಮಾಡಕ್ಕಾಯ್ತದೆ ಅಂತ.
ಅದು ನಾರ್ಮಲ್ ಆಗು ಮಡ್ಚಂಗಿಲ್ಲ, ಈ ಬಟ್ಟೆ ಶೋರೂಮ್ ಅಲ್ಲಿ ಮಡ್ಚ್ಬೇಕಲ್ಲ, ಶಾಪ್ಸ್ ಅಲ್ಲೆಲ್ಲ ಹಂಗ್ ಮಡ್ಚ್ಬೇಕು.
ಅಷ್ಟೆಲ್ಲ ಸೀನ್ ಇಲ್ಲ, ನೀನ್ ಹಂಗ್ ಹೆಂಗ್ ಬೇಕ್ ಹಂಗೆ ತುರ್ಕ್ಬಿಟ್ಟು ಹೋಗಿರ್ತೀಯ.
ಯಪ್ಪ, ಇಲ್ಲ ಇಲ್ಲ, ತೋರಿಸ್ತೀನಿ ತೋರಿಸ್ತೀನಿ ತೋರಿಸ್ತೀನಿ.
ನೋಡಿ ವೀಕ್ಷಕರೇ,
ಅದು ಹೆಂಗ ತುರ್ಕಕ್ಕಾಯ್ತದ
ಅದೇನೋ ಗೊತ್ತಿಲ್ಲ ಇವತ್ತು ಆ ಯೋಗ ಏನ್ ಮಾಡಕ್ಕಾಗಲ್ಲ.
ಅದು.
ಇವತ್ತು ಏನೋ ಒಳ್ಳೆ ಬುದ್ಧಿ ಬಂದ್ಬಿಟ್ಟಿದೆ. ಮೋಸ್ಟ್ಲಿ ನಾಳೆಗೆ ಒಂದ್ 2000 ರೂಪಾಯಿ ದುಡ್ಡು ಬೇಕಾಗಿದೆ.
ಸೋನು, ನೀನ್ ಎಷ್ಟೇ ನೀಟಾಗಿ ಮಡ್ಚಿದ್ರು 3 ದಿವ್ಸಕ್ ಅದನ್ನೇ ಮಾಡಿರ್ತಾನೆ.
ಅದು ಅವಳೇ ಮಾಡೋದು, ನಾನಲ್ಲ, ಅವಳೇ ಮಾಡೋದು.
ನೀ ಸುಮ್ನೆ ಒಂತಾಗ ಸುರ್ದು ಬಿಡು, ಸುಮ್ನೆ ಒಂತಾಗ ಸುರ್ದು ಬಿಡು.
ಅದೇನ್ ಗೊತ್ತಾ, ಬಟ್ಟೆ ಜಾಸ್ತಿ ಅಲ್ವಾ, ನಾನ್ ಮುಟ್ಟಕ್ ಹೋದಾಗ ಎಲ್ಲ ದಬ ದಬ ಬಿದ್ದೋಗುತ್ತೆ.
ನನ್ ಮಾತ್ ಕೇಳು, ನನ್ ಮಾತ್ ಕೇಳು ನೀನು.
ಇನ್ನೊಂದೇನ್ ಗೊತ್ತಾ ಸೋನು, ಸ್ಪೆಷಲಿ ಈ ಬಟ್ಟೆಗಳನ್ನ ನಾನು ಮಡ್ಚಬಾರ್ದು ಅಂತ ಡಿಸೈಡ್ ಮಾಡ್ಬಿಟ್ಟು ಫುಲ್ ಹ್ಯಾಂಗರ್ ಮಾಡಿಸ್ಬೇಕು ಅಂತ ಅನ್ಕೊಂಡಿದ್ದೆ. ಏನ್ ಮಾಡೋಣ, ಸ್ವಂತ ಮನೆ ಅಲ್ಲ, ಬಾಡಿಗೆ ಮನೆದು. ಓನರ್ ಬಂದ್ಬಿಟ್ಟು ಥೂ ಅಂತ ಒಗಿಯಕ್ಕಿನ್ನ ಮುಂಚೆ,
ಅಲ್ಲ ಕಣ, ಈ ರಾಶಿ ಬಟ್ಟೆ ಮಡಿಕೊಂಡು ಇನ್ನು ಬಟ್ಟೆ ಬೇಕು ಬಟ್ಟೆ ಬೇಕು ಅಂತೀಯಲ್ಲ.
ಈ this is only pant yeah, no shirt yeah.
ಆ
ಒಂದೊಂದ್ ಮನೇಲಿ 10 ಪ್ಯಾಂಟ್ ಇರೋದೇ ಜಾಸ್ತಿ.
ಅದು
ನೋಡಿ, ಈಗ ಇದನ್ನ ಹಾಕೊಂಡಿದ್ದೀನಿ ಅಂತ ಇಟ್ಕೊಳ್ಳಿ, ಆಯ್ತಾ? ಒಂದ್ ಶೋಗ್ ಆಯ್ತು. ನೆಕ್ಸ್ಟ್ ನಾಳೆನು ಇದನ್ನೇ ಹಾಕೊಂಡೋದ್ರೆ ಜನ ಏನಂತಾರೆ, ಮನೋಜ್ಗೆ ಏನಪ್ಪಾ ಥೂ ಇವನ್ಗೇನ್ ಬಟ್ಟೆನೇ ಇಲ್ವಾ ಅಂತಾರೆ, ಆಯ್ತಾ?
ಅಲ್ಲ ಅಣ್ಣ,
ಇದನ್ನ ನೆಕ್ಸ್ಟ್ ಡೇ ಹಾಕೊಂಡು ಹೋಗ್ತೀನಿ ಅಂತ ಇಟ್ಕೊ, ಅದ್ರ ನೆಕ್ಸ್ಟ್ ಡೇ ಇನ್ನೊಂದ್ ಬೇಕೇ ಬೇಕು, ಸೊ ಅವಾಗ ಇದನ್ನ ಹಾಕೋತೀನಿ. ಅದ್ರ ನೆಕ್ಸ್ಟ್ ಡೇ ಇನ್ನೊಂದ್ ಬೇಕು, ಸೊ ಅವಾಗ ಇದನ್ನ ಹಾಕೋತೀನಿ.
ಅಲ್ಲ ಅಣ್ಣ,
ಸೊ ಡೈಲಿ ಒಂದೊಂದ್ ವೆರೈಟಿ ಇರ್ಲೇಬೇಕು.
ಅಲ್ಲ ಅಣ್ಣ, ಆದ್ರುವೆ ಒಂದ್ ಮನೇಲಿ ಎಂತ MLA ಮನೇಲುವೆ
MLAಗಳೆಲ್ಲ ಹಾಕಲ್ಲ ನಾವು, ಆರ್ಟಿಸ್ಟ್ಗಳಿಗೆ.
ಇಷ್ಟು ಪ್ಯಾಂಟ್ ಇಕ್ಕಳಲ್ಲ.
MLA ಬರೀ ವೈಟ್ ಅಂಡ್ ವೈಟ್, ಅವ್ರು ಬಟ್ಟೆ ಚೇಂಜ್ ಮಾಡ್ತಾರೆ ಅಂತಾನೆ ಗೊತ್ತಾಗಲ್ಲ.
ಹಾ, ಅವರು ವೈಟ್ ವೈಟ್ ಬರೀ ಎರಡೇ ಜೊತೆ ಇದ್ರು ಸಾಕು. ಇವತ್ತು ತೊಳೆದ್ಬಿಟ್ಟು ನಾಳೆ ಅದನ್ನ ಹಾಕೋಬಹುದು.
ನೀನ್ ಏನ್ ಮಾಡ್ತಿ ನೀನ್ ಏನ್ ಮಾಡ್ತಿ ಗೊತ್ತಾ?
ನಮ್ದು ಹಂಗಲ್ಲಪ್ಪ.
ರಾಸಿ ರಾಶಿ ತಂದ್ ಅಡ್ಕಿದ್ಯಾ.
ಇಲ್ಲಿ ಏನು ಇಲ್ಲ ಬಟ್ಟೆ. ಆಕ್ಚುಲ್ ಆಗಿ ಹೇಳ್ಬೇಕು ಅಂದ್ರೆ ಇಲ್ಲಿ ನೋಡಿ, ಇಲ್ಲಿ ತೋರ್ಸು ಸೋನು. ಆಕ್ಚುಲಿ ನೋಡಿ, ಇದೆಲ್ಲ ಹೊಸ ಟ್ರೆಂಡ್ ಬಟ್ಟೆಗಳು ಇವೆಲ್ಲ, ಇವಾಗ ರೀಸೆಂಟ್ ಆಗಿ ತಗೊಂಡಿರೋವು ಇವೆಲ್ಲ ಟ್ರೆಂಡಿ ಬಟ್ಟೆಗಳು.
ಶೊಪ್ಪ ಸುದೀಪನ್ ಬಟ್ಟೆಗಳು ಅವೆಲ್ಲ
ಸ್ವಲ್ಪ ಏನಂತಾರೆ, ಈಗಿನ ಒಂದು ಇದಕ್ಕೆ ಟ್ರೆಂಡ್ಗೆ ಬೇಕಾಗಿರುವಂತ ಬಟ್ಟೆಗಳು ಇವೆಲ್ಲ.
ಬೇತಾಳ ಗೋತಾಳ.
ಸೊ ಇನ್ ಮಿಕ್ದವೆಲ್ಲ ಸುಮ್ನೆ ರಮ್ಮ, ಕಣಾಕ್ ಬೇಡ.
ಯಪ್ಪೋ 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 ಯಪ್ಪ ರಾಮ ಭಗವಂತ.
ನೋಡ್ಕೊಳ್ಳಿ, ಇಷ್ಟು ಬಟ್ಟೆಗಳಿದೆ ನನ್ನ ಹತ್ರ.
ಅಲ್ಲ, ಬಟ್ಟೆ ಅಷ್ಟಂತ ಜೋಡ್ಸಿದ್ಯಲ್ಲ, ತೊಳೆ ಅವಳಿಗೆ ಏನಾಗ್ಬೇಕು ಹೇಳು?
ಏನ್ ದಿನ ತೊಳಿತೀಯಾ?
ಅಯ್ಯೋ, ದಿನ ಇಕ್ಕಳಲ್ವಾ?
ಏನ್ ದಿನ ಯಾರು ಇಕ್ಕೋತಾರೆ?
ಏ ಇಲ್ಲ,
And this is my towel.
ಮಾತಾಡ್ತಾರೆ ಮಾತಾಡ್ತಾರೆ ಅವ್ರ ಕಬೋರ್ಡ್ ಹತ್ರ ಹೋದಾಗ ಗೊತ್ತಾಯ್ತು.
ಅಲ್ಲೇ
<laughs> ಈಗಿದೆ ಈಗಿದೆ. ಅವ್ರ ಕಬೋರ್ಡ್ ಅಲ್ಲಿ ಏನೇನ್ ಬಟ್ಟೆ ಇದೆ ಅಂತ ನಾನು ತೋರಿಸ್ತೀನಿ.
ನನ್ನ ಕಬಡ್ ಅಂತೂ ತೋರ್ಸ್ಬೇಡಿ, ನಂಗಂತೂ ಜೋಡ್ಸೋದಂತೂ ಆಗದು.
ಅಂಡ್ ಇನ್ಫ್ಯಾಕ್ಟ್ ನೋಡಿ, ಇದಿಷ್ಟು ನನ್ನ ಬಟ್ಟೆ ಆದ್ರೆ ಇದು ನನ್ನ ವಾಚ್ ಕಲೆಕ್ಷನ್ಸ್.
ಇದ್ರಲ್ಲಿ ಸ್ವಲ್ಪನೇ ಇಟ್ಟಿರೋದು, ಇನ್ ಸ್ವಲ್ಪ ಕಾರಲ್ಲಿದೆ, ಎಮರ್ಜೆನ್ಸಿಗೆ.
ನೋಡಿ, ಇದು ನನ್ನ ವಾಚ್ ಕಲೆಕ್ಷನ್ಸ್. ಸೊ ಈ ವಾಚ್ ಕಲೆಕ್ಷನ್ಸ್ ಅಲ್ಲಿ ನಿಮ್ಗೆ ನಾನು ತೋರಿಸುವಂಥದ್ದು ಏನಪ್ಪಾ ಅಂತಂದ್ರೆ, this is my favourite watch.
ಅಯ್ಯೋ ದೇವ್ರೇ.
ಇದು ಕಾಸ್ಟ್ ಬಂದು 1,25,000.
ಹ್ಮ್ ಹ್ಮ್
ಬಟ್ ಏನಂತಾರೆ, ಇದು ಕಾಪಿ ಆಗಿರೋದ್ರಿಂದ it is like 18,000 rupees ಅಷ್ಟೇ, 18,000 ರೂಪಾಯಿ ಅಷ್ಟೇ. ಅಂಡ್ ಇದು ಕೂಡ
ಒಂದ್ ಕಾರ್ನೇ ತಗೋಬೋದಾಗಿತ್ತು.
18,000 ರೂಪಾಯಿಗೆ.
ಓ ಅಯ್ಯೋ ದೇವ್ರೇ.
ನಿಮ್ಮ ಮಾವ ಕೊಡಕ್ಕಲ್ಲ 18,000 ರೂಪಾಯಿ ಕಾರು
3 ಲ್ಯಾಕ್ ತೋರಿಸಿ.
ಇದೆ. ಸಾರಿ, ಇದು 3 ಲ್ಯಾಕ್, ಸಾರಿ, ಇದು ಒರಿಜಿನಲ್ ಬಂದು 3 ಲ್ಯಾಕ್, ಬಟ್ ಇದು it is around 18,000 rupees ಅಷ್ಟೇ, ಕಾಪಿ ಇರೋದು. ಆ್ಯಂಡ್ ಇದು ಬಂದು ಆ್ಯಕ್ಚುಲಿ 80,000 ರೂಪಾಯಿ ಒರಿಜಿನಲ್ಲು. ಸೊ ನನ್ನ ಫ್ರೆಂಡ್ ನನಗೆ ಗಿಫ್ಟ್ ಮಾಡಿದ್ದು. ಯಾವ ಫ್ರೆಂಡು ಏನು ಅಂತ ಕೇಳಬೇಡಿ, ಅವರು ಈಗ ಔಟ್ ಆಫ್ ಕಂಟ್ರಿಲಿ ಇರೋದು. ಇದು ಫಾರ್ಮಲ್ ವಾಚು, ಇದು ನಿಮಗೆ ಗೊತ್ತಿರುತ್ತೆ. ಮೋಸ್ಟ್ ಪ್ರಾಬಬ್ಲಿ ಎಷ್ಟು ಅಂತ ನೀವು ಗೆಸ್ ಮಾಡಿಬಿಟ್ಟು ಕಮೆಂಟ್ ಹಾಕಿ. ವೆರಿ ಲೋ ಪ್ರೈಸು, ಹಂಗಂತ 200-300 ರೂಪಾಯಿ ಅಲ್ಲ. ಪ್ರೈಸ್ನ ಹಾಕಿ ನೋಡೋಣ, ಯಾರು ಬೆಸ್ಟ್ ಪ್ರೈಸ್ ಹಾಕ್ತಾರೋ ಅವ್ರಿಗೆ ಭಾಗ್ಯಮನ್ ಮೀಟ್ ಮಾಡೋ ಚಾನ್ಸ್ ಕೊಡಿಸ್ತೀನಿ.
ಅಲ್ಲ, ನೀನ್ ದುಡಿಯೋ ದುಡ್ಡು ನೀನ್ ವಾಚ್ಕೆ ಆಯ್ತದೆ.
This is my watch collection. ಅಯ್ಯೋ, ಏನೋ ಸೌಂಡ್ ಬಂತಲ್ಲ.
ಹ್ಮ್, ಹೊಡ್ದಾಕು.
ಅದು ಕೆಳಗಡೆ ಲಾಕ್ ಲಾಕ್ ಲಾಕ್.
ಇದಾ? ಓಕೆ. ಆಮೇಲೆ ಈ ಕೈಲಿ ಹಾಕಿರೋದಿದೆಯಲ್ಲ, ಅಯ್ಯ ಎಲ್ಲ ತೋರಿಸ್ದೆ. ಈ ಕೈಲಿ ಹಾಕಿರೋದಿದೆಯಲ್ಲ, ಇದು ಜಸ್ಟ್ 800 ರುಪೀಸ್ ಅಷ್ಟೇನೆ. ಬಟ್ ನೋಡೋದಕ್ಕೆ ಮಾತ್ರ ಸಾವಿರಾರು ರೂಪಾಯಿ ವಾಚ್ ತರ ಕಾಣಿಸುತ್ತೆ. ಇದು ನನ್ನ ವಾಚ್ ಕಲೆಕ್ಷನ್ಸ್
ಇಷ್ಟೆಲ್ಲ ಮಾರಿದ್ರೆ ಒಂದ್ ಮನೆನೇ ತಗೋಬೋದಾಗಿತ್ತು.
ಅಂಡ್ ನಿಮ್ದು ಬಟ್ಟೆ ಕಲೆಕ್ಷನ್ಸ್ ಇದು. ಆಮೇಲೆ ಇಲ್ಲಿ ಬಂದ್ರೆ ನನ್ನ ಜ್ಯುವೆಲರಿ ಕಲೆಕ್ಷನ್ ಸಿಕ್ಕತ್ತೆ ನಿಮ್ಗೆ. ನನ್ನ ಜ್ಯುವೆಲರಿ ಕಲೆಕ್ಷನ್ ನೋಡೋದಕ್ಕೆ ತುಂಬಾ ಚಿಕ್ಕದು, ಆದ್ರೆ ತುಂಬಾ ಐಟಮ್ಸ್ಗಳಿರುತ್ತೆ. ಇದು ಆಕ್ಚುಲಿ ಏನಂತಾರೆ, ಬಳೆಗಳು ಕೈಗೆ. ಅಂಡ್ ಇದು ಬಂದು ಗೋಲ್ಡ್ ವಿತ್ ರುದ್ರಾಕ್ಷಿ, ಭಾಗ್ಯಮ್ಮ ಮಾಡಿಸ್ಕೊಟ್ಟಿರೋದು, ಆಯ್ತಾ? ಅಂಡ್ ಅದಲ್ಲಿದೆ.
ಕೈ ಚೈನ್ ಏನ್ ಮಾಡ್ದೆ?
ಇದು ಒಂದು ಬ್ರಾಸ್ಲೈಟು, ಒರಿಜಿನಲ್ ಅಲ್ಲ, ಡೂಪ್ಲಿಕೇಟ್. ಇನ್ ಮಿಕ್ದವು ಇವು. ಇದು ಸದ್ಯಕ್ಕೆ ಜ್ಯುವೆಲರಿ ಕಲೆಕ್ಷನ್ಸು. ಇನ್ನು ರಿಯಲ್ ಗೋಲ್ಡ್ ಏನಿದೆ ಅದು ಬೇರೆ ಸಪರೇಟ್ ಇದೆ, ಅದು ಎಲ್ಲಿದೆ ಅಂತ ತೋರ್ಸಕ್ಕೆಲ್ಲ ಹೋಗಲ್ಲ ಇವಾಗ, ಆಯ್ತಾ?
ಹಾ, ಕಳ್ತನ ಮಾಡ್ಬಿಡ್ತೀರಾ ಬಂದು
ಇದು ನನ್ನ ಪರ್ಫ್ಯೂಮ್ಸು, ನಾನು ಯೂಸ್ ಮಾಡೋ ಪರ್ಫ್ಯೂಮ್ಸು.
ಕಾರಲ್ಲಿ ಸ್ವಲ್ಪ ಇದೆ, ಎಮರ್ಜೆನ್ಸಿ ಬೇಕು.
ಆ್ಯಂಡ್ ಇದು ಹೇರ್ ಸ್ಪ್ರೇ, ಅವಾಗವಾಗ ಯೂಸ್ ಮಾಡ್ತೀನಿ ಅಷ್ಟೇ, ರೆಗ್ಯುಲರ್ ಆಗಿಲ್ಲ. ಇದು ಫೇಸು ಅಥವಾ ಲೈಕ್ ಹೇರ್ಗೆ ಯೂಸ್ ಮಾಡೋ ಜಲ್ಲು, ಅಲೋವೆರಾ ಜೆಲ್ಲು.
ಮಕ್ಕಕ್ಕೆ.
ಆ್ಯಂಡ್ ಇದು ಲಿಬಾಂಬು, ಅದು ಯಾವಾಗಲೂ ರೆಗ್ಯುಲರ್ ಇರಲ್ಲ, ತುಂಬ ರೇಯರು.
ಯಪ್ಪ,
ಆ್ಯಂಡ್ ಅದು ಬಿಟ್ಟರೆ ಇನ್ನೇನು ಇಲ್ಲ ಇಲ್ಲಿ. ಇದು ನನ್ನ ರೂಮು, ಇದು ನಮ್ಮ ಬೊಂಬೆ. ಈಗ ಈ ಬಟ್ಟೆಯನ್ನ ಮಡ್ಚೋದು ಇವರಲ್ಲ, ಅವರು. ಓಕೆ, ಇನ್ನು ಇದಿಷ್ಟು ನಮ್ಮ ಕಲೆಕ್ಷನ್ಸು.
ಇದನ್ನ ನೋಡಕ್ ಮಾತ್ರ ಇಷ್ಟಿದೆ.
ಅಂಡ್ ನನ್ನ ಕ್ಯಾಮ್ರಾ ಬ್ಯಾಗು, ಚಿಕ್ಕದು ಕ್ಯಾಮ್ರಾ ಗೊತ್ತು.
ಉಗಾದಿ ಹಬ್ಬದ ದಿನ ಒಬ್ಬಡ್ ತಿನ್ನಕ್ಕೂ ಕೈ ನೋವು ಬರ್ತದೆ ಕಣೇ. ತಂದು ಅಲ್ಲಿ ಎಲ್ಲಾರು ಒಂದ್ ಮೂಲಕ್ ತುರ್ಕು.
ಏನ್ ಮಾಡ್ತೀಯಮ್ಮ?
ಈಗ ಟ್ವಿಸ್ಟ್ ಏನು ಅಂತಂದ್ರೆ ಭಾಗ್ಯಮ್ಮನ ವಾರ್ಡ್ರೋಬ್ ತೋರಿಸ್ತಾ ಇದೀವಿ. ಬನ್ನಿ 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 ಬನ್ನಿ
ಏ ಬೇಡ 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 ಬೇಡ. ಯಪ್ಪ,
ಭಾಗ್ಯಮ್ಮ ಭಾಗ್ಯಮ್ಮ
ಅಯ್ಯೋ ನಮ್ ರೂಮ್ ನೋಡಕ್ಕೆ ಅಂಡಿದ್ದೀನಿ.
ನೋಡ್ರಿ, ಇದೇ ಭಾಗ್ಯಮ್ಮನ ರೂಮು,
ಅದು ಹಬ್ಬ ಕ್ಲೀನ್ ಮಾಡ್ತಾರೆ. ಸೊ
ಹಂಗಾಗಿ ಮಡ್ಸಿದ್ದಾರೆ. ಸಿ this, ಇಷ್ಟು ಬಟ್ಟೆ ಇಟ್ಕೊಂಡು ಬಟ್ಟೆ ಇಲ್ಲ ಬಟ್ಟೆ ಇಲ್ಲ ಅಂತೀಯಲ್ಲ. ಆ
ಮೊನ್ನೆ ಯಾರೋ ಫ್ಯಾನ್ಸ್ ಕೊಟ್ಟು ಕಳ್ಸಿರೋದು ಬಟ್ಟೆ.
ಹಾ, ಎಲ್ಲಿ ಅದು?
ಅಲ್ಲೇ ಬ್ಯಾಗು.
ಇದಾ ನೋಡಿ, ಇವ್ರ ಫ್ಯಾನು ಬಟ್ಟೆ ಅಂಗಡಿ, ನಾವು ಯೂಶಲಿ ಬಟ್ಟೆಗಳು ತಗೋತೀವಲ್ಲ, ಆ ಅಂಗಡಿಗೆ ಫೋನ್ ಮಾಡಿ ಭಾಗ್ಯಮ್ಮ ಅವ್ರದ್ದು ಅಡ್ರೆಸ್ ಕೊಡಿ ಅಂತ ಕೇಳಿದ್ದಾರೆ. ಅವರು ಭಾಗ್ಯಮ್ಮ ಅವ್ರದ್ದು ಅಡ್ರೆಸ್ ಹಂಗೆಲ್ಲ ಕೊಡಕ್ಕಾಗಲ್ಲ, ಸೊ ನೀವೇನಿದ್ರು ಡೈರೆಕ್ಟ್ ಆಗಿ ಅವ್ರನ್ನೇ ಕಾಂಟ್ಯಾಕ್ಟ್ ಮಾಡಿ ಇನ್ಸ್ಟಾಗ್ರಾಮ್ ಅಲ್ಲಿ ಅಂತ ಹೇಳಿದ್ದಾರೆ. ಆವಾಗ ಇರಿ ಇರಿ ಪೂರ್ತಿ ಹೇಳ್ಬಿಡ್ತೀನಿ. ಆವಾಗ ಅವರು ಓಕೆ, ಅಟ್ಲೀಸ್ಟ್ ನಾನು ಅವ್ರಿಗೆ ಬರ್ಡೇ, ಇದು ಬರ್ಡೇ ಅಲ್ಲ ಏನದು, ಹಬ್ಬಕ್ಕೆ ಗಿಫ್ಟ್ ಕೊಡ್ಬೇಕು, ಬಟ್ಟೆನ ನಿಮ್ಮ ಅಂಗಡಿಯಿಂದಾನೇ ಕೊಡಿ ಪರವಾಗಿಲ್ಲ ಅಂತ ಹೇಳ್ಬಿಟ್ಟು ಅವರೇ ಸೆಲೆಕ್ಟ್ ಮಾಡಿ ಕೊಟ್ಟಿರೋ ಬಟ್ಟೆಗಳಿವು.
ಬಟ್ಟೆ. 4 ಸೀರೆ.
4 ಸೀರೆ ಗಿಫ್ಟ್ ಕೊಟ್ಟಿದ್ದಾರೆ. ನನ್ಗೆ ಇಲ್ಲಿವರೆಗೂ ಒಬ್ಬನಾದ್ರು, ಅದಕ್ಕೆ ಹೇಳೋದು ಗಂಡ್ ಮಕ್ಳೆಲ್ಲ ವೇಸ್ಟ್ ಗುರು, ಹೆಣ್ಮಕ್ಳೇ ಸ್ಟ್ರಾಂಗ್ ಗುರು, ಏನು ಮಾಡಕ್ಕಾಗಲ್ಲ. ಒಬ್ಬನಾದ್ರು ಮನೋಜ್ ಅಣ್ಣ ನಿಮ್ಗೊಂದು ಗಿಫ್ಟ್ ಕೊಡ್ತೀನಿ ತಗೊಳ್ಳಿ, ಇದು ಒಂದೇ ಒಂದ್ ರೂಪಾಯಿದು. ಛೇ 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 ಛೇ. ಇಲ್ಲಿ ನೋಡಿ, ಇವೆಲ್ಲ ಸೀರೆಗಳು, ಇಲ್ಲೆಲ್ಲ ಸೀರೆಗಳು, ಇಲ್ಲೆಲ್ಲ ಸೀರೆಗಳು.
ಇವೆಲ್ಲ ಅಷ್ಟು ಸೀರೆಗಳು
ತಮಗೆ ಬಟ್ಟೆ ಕಮ್ಮಿ ಇದೆಯಾ?
ಕೆಳಗಡೆ
ನೀವ್ ಯಾವ MLA?
ಅವಳು ಪೇಟಿ ಕೊಟ್ಟು.
ಇಲ್ಲೆಲ್ಲ ಇನ್ ಇದ್ರಲ್ಲಿ ಬೇರೆ. ತಾವೀಗ MLAನಾ?
ಅಲ್ಲಿ ಒಂದೊಂದ್ ಆಂಗಲ್ ಅಲ್ಲಿ ಎರಡೆರಡು ಸೀರೆ ಇದೆ.
ಹ್ಞೂ ಗುರು, ಇಲ್ಲಿ ಒಂದ್ರ ಮೇಲೆ ಒಂದು. ಇಲ್ಲಿ ನೋಡಿ 2 ಸೀರೆ, ಇಲ್ಲಿ ನೋಡಿ 2 ಸೀರೆ. ಫಾರಿನ್ ಕಲೆಕ್ಷನ್ ಬೇಕು ಅಂತಾರೆ, ಫಾರಿನ್ ಕಲೆಕ್ಷನ್ ಇಲ್ಲಿ ಕಲೆಕ್ಷನ್ ಆಯ್ತಲ್ವಂತೆ. ಅಪ್ಪ ನಮ್ಮ ಮನೇಲಿ
ನನ್ ಪಾರಿಂಗ್ ಹೋಯ್ತೀನಿ, ಅದಕ್ಕೆ ಜೋಡ್ಸ್ಕೊಂಡಿದ್ದೀನಿ.
ಇದಿಷ್ಟು ಅಮ್ಮನ್ ಬಟ್ಟೆಗಳು. ಅಂಡ್ ಇನ್ಫ್ಯಾಕ್ಟ್ ಇನ್ನ ಯಾವ್ದು ಕಟ್ಟಿಟ್ಟಿಲ್ಲ, ಬಟ್ ನನ್ನವು ಸ್ವಲ್ಪ ಕಟ್ಟು ಇಟ್ಟಿದ್ರು ಊರಲ್ಲಿ. ಸೊ ಇದು ಭಾಗ್ಯಮ್ಮನ ವಾರ್ಡ್ರೋಬ್. ಈಗ ಟ್ವಿಸ್ಟ್ ಇರೋದು. <laughs> ನೋ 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 ಕೊಡು ಕೊಡು, ನಡಿ ನಡಿ ನಡಿ.
ಅವಳ ಬಟ್ಟೆ ಬಿದ್ದೆ ಹೋಯ್ತಾವ ಅವಳ ಮೇಲೆ.
ಲೈಟ್ ಆನ್. ಇದು ನೋಡಿ, ಇದು ಇವಳ ರೂಮು.
ಅವಳು ಓದೋದು ಓದೋದು
ಫ್ಯಾಷನ್ ಡಿಸೈನ್ ಮಾಡ್ತಾಳಂತೆ ನೋಡ್ರಿ, ಹೆಂಗ್ ಇಟ್ಕೊಂಡಿದ್ದಲ್ ರೂಮ್ನ. ತೆಗಿಯಮ್ಮ ತೆಗಿಯಮ್ಮ,
ನಾನು ಓಪನ್ ಮಾಡಲ್ಲ, ನಾನು
ಅವಳ
ಈ ಕಡೆ ಬಾ, ನೀನೇನೋ ತೆಗಿಬೇಡ, ಬಾ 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 ಬಾ.
ಎಲ್ಲ.
ನೋಡಿ, ಇದೇನು ವಾರ್ಡ್ರೂಫಾ ಏನ್ ಕತೆ ನೋಡ್ಕೊಳ್ಳಿ, ಯಾವ ರೇಂಜ್ ಇಟ್ಕೊಂಡವಳಕ್ಕ ಅಂತ ನೋಡ್ರಿ.
ತುಂಬಿಟ್ಟವಳೆ.
ಆಹಾ ದೇವ್ರೇ ಭಗವಂತ, ನಾಚಿಕೆ ಮಾನ ಮರ್ಯಾದೆ.
ಇದೆಲ್ಲ ಬ್ಯಾಗ್ಗಳು, ಎಲ್ಲ ಒಂದೊಂದ್ ಬ್ಯಾಗ್.
ಹಲೋ,
ಅದು ಬಿದ್ದೋಯ್ತು.
ಏನ್ ಹೇಳ್ದೆ? ನಿನ್ನ ಹತ್ರ ಬಟ್ಟೆ ಇಲ್ವಾ? ಬಟ್ಟೆನಿಲ್ಲ ಪಾಪ ಅಲ್ಲ. ಅಯ್ಯ ನಿನ್ ಮಕ.
ಈಗ ಹಬ್ಬಕ್ ಬಟ್ಟೆ ಕೊಡಿಸ್ತೀರ ಕೊಡ್ಸಲ್ಲ?
ಅಲ್ಲಿರೋನೆ ಇಕ್ಕ ಸಾಕು.
ಅದ್ಯಾಕ ಹಂಗ್ ನೇತಾಕಿದ್ದೀರಾ? ಹಿಂದೆ ಹಿಂದೆ ಹಿಂದೆ.
ಇವರ ಬ್ಯಾಗ್ ಗ್ಯಾಸ್ ಬರ್ಲಿ.
ನಮ್ಮನೇಲಿ ಹಿಂಗೆ ಯಾವ ಇವು ಏನಂದ್ರೆ ಬಟ್ಟೆ ಇಲ್ವಾ ನಿಂಗೆ?
ಮರು ಜಾಸ್ತಿ
ನಿನ್ನ ಹತ್ರ ಬಟ್ಟೆ ಇಲ್ವಾ? ಪಾಪ ಅಲ್ಲ.
ಒದ್ದಿ ಬೀಳಿಸ್ತಾ ಅದೇ
ತೋರ್ಸಿ ತೋರ್ಸಿ ಮರ್ಯಾದೆ ಕಳಿತೀನಿ ನೋಡಿ.
ಮಾಮ
ಇಲ್ಲಿರೋವೆಲ್ಲ ಬಟ್ಟೆಗಳನ್ನ ಹೆಂಗೆ
ಅಯ್ಯೋ ಅಯ್ಯೋ ಬಿದ್ದಾಯ್ತು.
ಎಲ್ಲ ಮುದ್ರೋಗುತ್ತೆ.
ಏನ ಇವೆಲ್ಲ ಅವೆಲ್ಲ ಬಟ್ಟೆಗಳಲ್ವಾ ಕಂದ?
ಇಲ್ಲೂ ಬ್ಯಾಗ್ಗಳು.
ಬಟ್ಟೆಗಳಲ್ವಾ? ಹಾ ನೋಡ್ರಿ ನೋಡ್ರಿ ಇಲ್ಲೆಲ್ಲ. ಹಾ ಇಲ್ಲಿ ನೋಡ್ರಿ ಇಲ್ಲಿ. ಏನು ಏನಂದ್ರೆ ಬಟ್ಟೆಗಳಿಲ್ವಾ? ಪಾಪ ಅಲ್ಲ ನೀನೇನು, ಅಯ್ಯೋ ಪಾಪ ಅಮಾಯಕಿ.
ನಮ್ಮ ಮಾಮ ಬಟ್ಟೆನೆ ಕೊಡ್ಸಿಲ್ಲ.
ಇವೆಲ್ಲ ತೆಗ್ದ್ಬಿಟ್ಟು ಯಾವ್ದಾದ್ರು ಬಡವ್ರ ಮಕ್ಳಿಗಾದ್ರೂ ಕೊಟ್ಬಿಡೋಣ, ಬಟ್ಟೆ ಇಲ್ದಿರೋರಿಗೆ ಕೊಟ್ಬಿಡೋಣ ಪಾಪ.
ಆ ನನ್ ಬಟ್ಟೆಗಳು ಬೇಡ ಬೇಡ. ಇಲ್ಲೂ ಬ್ಯಾಗು
ನೋಡ್ರಿ, 1 2 1 2 3 4 5 6.
5 ಬ್ಯಾಗ್ ಅವೆ.
ಜಾಸ್ತಿನೇ ತಿನ್ನ.
ಹಾ ಯಪ್ಪ ನೋಡ್ರಿ, ಇದು ನಮ್ಮನೆ ಪರಿಸ್ಥಿತಿ.
ಇಲ್ಲೊಂದು
ಇವಳು ಫ್ಯಾಷನ್ ಡಿಸೈನಿಂಗಿಗೆ ತಗೊಂಡಿರೋ ಪೇಂಟಿಂಗ್ಗಳು, ಬುಕ್ಗಳು, ಯಪ್ಪ ಇದೇನ್ ಮನೇನೋ ಗೋಡನ್ನೋ ಏನೋ ಒಂದು ಗೊತ್ತಾಯ್ತಿಲ್ಲ.
ಮನೇನೋ ಕಾಸಿನ ತೋಟಿನೋ
ಅಮ್ಮ ಎಲ್ ಜಾಗ ಐತಿ ಇಡಕ್ಕೆ?
ರೋಡ್ಗಾಕು,
ನಮ್ಮ ಮನೇಲೇ ಜಾಗ ಇಲ್ಲ, ನಿನ್ನೆ ಕಳಿಸ್ಬಿಡೋಣ.
ನಂಗೇನ್ ಗೊತ್ತಾ, ಇಂಥದ್ ಬೇಕಾಗಿರುತ್ತೆ, ಟೆನ್ಷನ್ ಅಲ್ಲಿ ಎಳಿತೀನಿ, ಎಲ್ಲ ಉದ್ರೋಗ್ಬಿಟ್ಟಿರುತ್ತೆ.
ರೋಡ್ಗಾಕು, ರೋಡ್ಗಾಕಿ.
ಒಂದ್ ಕೆಲಸ ಮಾಡು, ನಮ್ಮ ಮನೇಲೇ ಇರ್ಬೇಡ ನೀನು, ನಡಿ
ಬೇಡ ಬೇಡ ಬೇಡ.
ಪರವಾಗಿಲ್ಲ, ಹೋಗ್ ಹೋಗ್. ಬಟ್ಟೆ ಎಲ್ಲ ನಿನ್ನಿಡಕ್ಕೆ ಜಾಗ ಇಲ್ಲ ಅಲ್ಲಿ, ಬಟ್ಟೆ ಎಲ್ಲಿಂದ ಇಡೋದು? ನಡಿ. ಏನಂತಲ್ಲ
ಪ್ರಪಂಚದಲ್ಲಿ ಯಾರ್ದಾರು ಮನೇಲಿ ಇದ್ರ ನನ್ ತರ ರೂಮ್ ಇಟ್ಕೊಂಡವ್ರ ಅಷ್ಟ್ ಕ್ಲೀನ್ ಆಗಿ ಇಟ್ಕೊಂಡಿದೀನಿ.
ನಿಂತರ ರೂಮು.
ಇಬ್ರು
ಈಗ ಹೇಳು, ಇನ್ನೊಂದ್ಸಲ ಹೇಳ್ತೀಯಾ? ಇನ್ನೊಂದ್ಸಲ. ಹಾ ಸೊ ನೋಡಿ, ಇದು ನಮ್ಮ ಮನೆಯ ವಾರ್ಡ್ರೋಬ್ ಅಂಡ್ ನಮ್ಮ ಮನೆಯಲ್ಲಿರುವಂತ ಬಟ್ಟೆಗಳು. ಸೊ ಸುಮಾರು ಜನ ಕೇಳಿದ್ರಿ, ನಿಮ್ಮ ಹತ್ರ ಬಟ್ಟೆ ಎಷ್ಟಿದೆ ತೋರಿಸಿ.
ಅವ್ವ ತಾಯಿರ ಕೇಳಿದ್ರವ, ಆ ಮಡ್ಚಕ್ ಅಳ್ತಾ ಇದ್ದೀವಿ.
ಈ ಕಡೆ ಬಂದ್ಬಿಡು, ಇರು. ಸೊ ಇದು ನಮ್ಮ ಮನೆಯಲ್ಲಿರೋ ಬಟ್ಟೆಗಳು, ನಮ್ಮ ಮನೆ ವಾರ್ಡ್ರೂಫು. ಈ ವಾರ್ಡ್ರೂಫ್ ಅಲ್ಲಿ ಇಷ್ಟು ಬಟ್ಟೆಗಳಿದಾವೆ. ಬಟ್ ಆಕ್ಚುಲ್ ಆಗಿ ಹೇಳ್ಬೇಕು ಅಂತಂದ್ರೆ
ಕ್ಯಾಮ್ರಾದಲ್ಲಿ ಚಿಕ್ಕ ಚಿಕ್ಕ ಕಾಣಿಸಿದೆ, ಹತ್ರ ಬಂದು ನೋಡ್ಬೇಕು ಬಟ್ಟೆಗಳ ರಾಶಿ.
ಹತ್ರಕ್ಕೆ ತೋರಿಸ್ಬಿಡು, ತೋರಿಸ್ಬಿಟ್ಟು ಹಂಗೆ ಎತ್ಕೊ. ಇನ್ನು ಈ ಬಟ್ಟೆಯಲ್ಲಿ ಶಾರ್ಟ್ಸು ಅದು ಇದು ಅಂತ ಇಷ್ಟು ಬಟ್ಟೆಗಳಿದೆ. ಬಟ್ ಆಕ್ಚುಲ್ ಆಗಿ ಪ್ರಾಬ್ಲಮ್ ಏನು ಅಂತಂದ್ರೆ, ನಾವು ಡೈಲಿ ಒಂದೊಂದು ಬಟ್ಟೆ ವೆರೈಟಿ ಚೇಂಜ್ ಮಾಡಿದಾಗ ನಮ್ಗೆ ಯಾವ್ದು ಹಾಕೊಂಡಿದ್ದೋ ಯಾವ್ದು ಹಾಕೊಂಡಿಲ್ಲ ಒಂದು ಗೊತ್ತಾಗಲ್ಲ, ಅದೇ ಪ್ರಾಬ್ಲಮ್ಮು. ಸೊ ಹಾಗಾಗಿ ಈ ಆರ್ಟಿಸ್ಟ್ಗಳು, ಆ್ಯಕ್ಟರ್ಸು, ಆ್ಯಂಕರ್ಸು ಅಥವಾ ಸೋಷಿಯಲ್ ಮೀಡಿಯಾ ಇನ್ಫ್ಲೂಯೆನ್ಸರ್ಸ್, ಸೋಷಿಯಲ್ ಮೀಡಿಯಾ ಇನ್ಫ್ಲೂಯೆನ್ಸರ್ಸ್ ಏನಾದರೂ ಆಯಿತು ಅಂತಂದ್ರೆ ಅವ್ರಿಗೆ ಬಟ್ಟೆಗಳು ಎಷ್ಟಿದ್ರೂ ಸಾಲದಿಲ್ಲ ಅನ್ನೋದಕ್ಕೆ ಇದೇ ಸಾಕ್ಷಿ.
ಓ ಗಂಡ್ಮಗು ಗಂಡ್ಮಗು ಗಂಡ್ಮಗು.
ಓ ಹೆಣ್ಮಗು ಹೆಣ್ಮಗು ಬನ್ನಿ,
ಏಯ್ ಒಂದ್ ಕೆಲ್ಸ ಮಾಡವ, ಎಲ್ಲಾನು ಒಂದ್ರ ಮೇಲೆ ಒಂದ್ರ ಮೇಲೆ ಇಕ್ಕೊಂಬಿಡು.
ಏನ್ ಗೊತ್ತಾಗಲ್ಲ ಅಲ್ಲ ಕಣಮ್ಮ.
ಮಡ್ಗಕ್ ಜಾಗಿಲ್ವಲ್ಲ, ಮೇಗಳ್ ಬಿಚಾಕು ಒಳಗಲ್ ದಿಕ್ಕಂಡ್ ಹೋಗು, ಮೇಗಳ್ ಬಿಚಾಕು ಒಳಗಲ್ ದಿಕ್ಕಂಡ್ ಹೋಗು.
ಹಾ ಗೊತ್ತಾಗಲ್ವಾ, ಎಲ್ಲದ್ರಲ್ಲೂ ಸೋಮವಾರ ಮಂಗಳವಾರ ಅಂತ ಬರ್ಕೊಬಿಡು.
ಅದೇ ಬೆಸ್ಟ್ ಅನ್ಸ್ಕೊಂಡ್ಬಿಟ್ಟಿದೆ ಇವಾಗ. ಆಕ್ಚುಲ್ ಆಗಿ ನನ್ನ ಹೊಸ ಕಲೆಕ್ಷನ್ಸ್ ಇದು, ಆಸ್ I showed. ಇದೆಲ್ಲ ಹಳೆ ಕಲೆಕ್ಷನ್ಸ್ ನಂದು. ಸೊ ಇದೆಲ್ಲ ಹಳೇದು ಹಳೇದು ಹಳೇದು, ಎಲ್ಲ ಹಳೇದೆ, ಯಾವುದು ಹೊಸದಿಲ್ಲ,
ನಮ್ಮಮ್ಮ ಈ ಸಲ ಊರಿಂದ ಬಂದಾಗ ಎರಡು ಬ್ಯಾಗ್ ಕೊಟ್ ಕಳ್ಸಿರೋದು ನಮ್ಮ ಅಮ್ಮನ್ ಬಟ್ಟೆ. ಬರ ಬರ.
ಯಾವುದು ಹೊಸದಿಲ್ಲ, ಎಲ್ಲ ಹಳೇದೆ.
ಹಾ ಹಾ
ಅಯ್ಯೋ ರಾಮ,
ಹಾ ಯಾವ್ದಿದೆ ಹೊಸದು?
ತೋರ್ಸ್ಲಾ ತೋರ್ಸ್ಲಾ?
ಯಾವ್ದಿದೆ?
ಇದೆಲ್ಲ ಈಗ ಜಸ್ಟ್ ಕಲೆಕ್ಷನ್ಸ್ ಇವು, ಇವು ಬೇರೆ.
ಹೌದಲ್ಲ? ಹಾ, ಇದು ಹೊಸದೇ, ಮತ್ತೆ ಇದು ಹೊಸದೇ, ಇದು ಹೊಸದೇ.
ಹಾ ಹಾ, ಅಷ್ಟೇ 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 ಅಷ್ಟೇ.
ಹಾ,
ಅವೆಲ್ಲ ಹೊಸವಲ್ಲ, ಅವೆಲ್ಲ ಹಳೇದೆ, ಅವೆಲ್ಲ ಹಳೇದೆ
ಇದು ಹೊಸದ,
ಹಳೇದಲ್ಲ ಅದು.
ಹೊಸದು,
ಹಳೇದೆ ಹಳೇದೆ.
ಇದು ಹಳೇದಾ?
ಓಕೆ, ಸೊ ಎನಿವೇಸ್ ಭಾಗ್ಯಮ್ಮ, ಯಾರು ನೀವು ಮಡಿಸ್ತೀರಾ ನಾನು ಮಡಿಸ್ಬೇಕಾ?
ತಡಿ ತಡಿ ತಡಿ,
ಅಯ್ಯೋ, ನೀನೇ ಮಡ್ಚ್ಬಿಟ್ರೆ ಒಳ್ಳೇದು.
ಬಿಡು ಭಾಗ್ಯಮ್ಮ, ನೀನೇ ಮಡಿಸ್ಕೊಡುವಂತೆ.
ನಾನಂತೂ ಮಡ್ಸಲ್ಲಪ್ಪ.
ನಾನಂತೂ ಮುಟ್ಟಲ್ಲ ಕಣವ, ಹಂಗೆ ರಾಶಿ ಮಾಡಿಬಿಟ್ರು ನಾ ಮುಟ್ಟಲ್ಲ.
ನಾನೇ ನನ್ನ ರೂಮ್ ಕ್ಲೀನ್ ಮಾಡ್ಕೊಂಡಿಲ್ಲ ಇವತ್ತು. ವಿಡಿಯೋದಲ್ಲಿ ತೋರಿಸ್ತಿದ್ದೀರ ಮಡ್ಚಿರೋದು.
ಆ ಬಟ್ಟೆ ನೋಡಿ ನನಗ್ ನಿದ್ದೆ ಬರ್ತಾ ಅದೆ.
ಏನಿಲ್ಲ, ಇದೆಲ್ಲ ಆಲ್ರೆಡಿ ಮಡ್ಚಿರೋದಿದೆ, ಹಿಂಗೆ ತೆಗೆದ್ಬಿಟ್ಟು ಇಟ್ರಾಯ್ತು. ಒಂದ್ ಕೆಲಸ ಮಾಡಿಸೋನು, ಈ ತರದ್ದೇ ಸಪ್ರೇಟ್ ಆಗಿಡು. 6 ಪಾಕೆಟ್ಸ್ ಏನಿದೆ ಅದು, ಅಂಡ್ ಫಾರ್ಮಲ್ಸ್ ಏನಿದೆ ಅದು ಸಪ್ರೇಟ್ ಇಡು.
ನಿನ್ ಪ್ಯಾಂಟ್ ಒಂದು 3 ಜನ ಇಡ್ಸೋ ಪ್ಯಾಂಟ್ ಇರ್ತದೆ. ನನ್ಗೆ ಯಾವ್ಯಾವ ಎಲ್ಲೆಲ್ಲಿ ಇಡ್ಬೇಕು ಅಂತಾನೇ ಗೊತ್ತಾಗಲ್ಲ.
ಅದನ್ನೇ ಹೇಳ್ತಾ ಇರೋದು. ಈಗ 6 ಪಾಕೆಟ್ ಪ್ಯಾಂಟ್ಸ್ ಎಲ್ಲ ಒಂದ್ ಕಡೆ ಆಯ್ತಾ, ದೊಗ್ಲೆ ಪ್ಯಾಂಟ್ಸ್ ಎಲ್ಲ ಒಂದ್ ಕಡೆ, ಆಮೇಲೆ ಫಾರ್ಮಲ್ ಪ್ಯಾಂಟ್ಸ್ ಎಲ್ಲ ಒಂದ್ ಕಡೆ, ಜೀನ್ಸ್ ಎಲ್ಲ ಒಂದ್ ಕಡೆ.
ನೀನ್ ಕಿತ್ತಿ ಕಿತ್ತಿ ಅಂಡು.
ಕಿತ್ತಿ ಕಿತ್ತಿ ಅಂಡದಲ್ಲ ಅದು, ಇನ್ನು ಮಡ್ಚ್ಲೇಬೇಕು.
ಹಾ, ಮಡ್ಚೋರು ಯಾರು? ನಾನ್ ತಾನೇ ಮಡ್ಚೋರು.
ಹಾ ಹಾ, ಅದು ಸುಮ್ನೆ ಡೌ ಮಾಡ್ತಿರೋದು.
ಇವ್ರಿಗೇನೋ ಅಷ್ಟೋಗ್ ಹೋಗ್ಬಿಡ್ತಾರೆ.
ನಾಳೆಗೆ 2000 ರೂಪಾಯಿ ದುಡ್ಡು ಬೇಕು ಅವಳಿಗೆ,
ಇಲ್ಲ,
ಅದಕ್ಕೆ ಇಷ್ಟೊತ್ತು ಮಸ್ಕೊ ಹೊಡೆದ್ಬಿಟ್ಟು ಎಲ್ಲ ಪ್ಲಾನ್ ಮಾಡ್ಕೊಂಡಿರೋದು, ಅರ್ಥ ಆಯ್ತಾ? But sorry to say that ನಾಳೆ 2000 ರೂಪಾಯಿ ಅಲ್ಲ, 1 ರೂಪಾಯಿನೂ ಕೊಡಕ್ಕಾಗಲ್ಲ. Because ಮಂಗಳವಾರ, ನಾನು ನಾಳೆ ಮಂಗಳವಾರ ಆಗಿರೋದ್ರಿಂದ ದುಡ್ಡು ಕೊಡೋದು.
ಬುಧವಾರ ಕೊಡಿ, ಪರವಾಗಿಲ್ಲ, ಅಡ್ಜಸ್ಟ್ ಮಾಡಿ ಇವತ್ತೇ ಕೊಡಿ.
ಇವತ್ತೇ ಕೊಡು,
ನೀನು ಹಾಕೊಡ್ತಿದೀಯಲ್ಲ ಭಾಗ್ಯಮ್ಮ, ಆಯ್ತ್ ನ್ಯಾಯನ.
ಇವತ್ತೇ ಕೊಡು.
ಆತೆ ಭಾಗ್ಯಮ್ಮ, 500 ರೂಪಾಯಿ ಕೊಡ್ತೀನಿ
ಅಲ್ಲಲ್ಲಲ್ಲಲ್ಲಲ್ಲ,
ಹೋಳಿ ಹೋಳಿ ಹಬ್ಬದ ದಿವಸ ಕೊಡು.
ಭಾಗ್ಯಮ್ಮ.
ಅವಳು ನೋಡಲ್ಲಿ 500 ರೂಪಾಯಿ ಕೊಡ್ತೀನಿ, ಟ್ಯಾಕ್ಸ್ ಕೊಡ್ತೀನಿ ಅಂತ ಅವಳೆ.
ನಿಂಗ್ 1.5, ನಂಗೆ 500.
ಓಕೆ ಭಾಗ್ಯಮ್ಮ.
ಆಯ್ತಾ
ಇಲ್ಲ, ಒಂದೊಂದ್ ಸಾವಿರ ಇಬ್ರಿಗೂ.
ಏ ಬೇಡ,
ಪಾಪಿಗಳು ನೋಡು, ನೈ ಎಲ್ಲರೂ ಇಷ್ಟೇ.
ಸರಿ ಬಿಡಿ, ಆಯ್ತು. ನಿಮ್ಗೆ ಒಂದು 100 ರೂಪಾಯಿ ಡಿಸ್ಕೌಂಟ್.
ಹಾ.
ಯಾವ ಡಿಸ್ಕೌಂಟ್ ಬೇಡ, ನೀಟಾಗಿ ಮಡ್ಚಿಡು, 100 ರೂಪಾಯಿ ಕೊಡ್ತೀನಿ ಫೈನಲ್.
ಅಮ್ಮ ನಂತಾನೇ ಐತೆ ಅಮ್ಮ 100 ರೂಪಾಯಿ.
ಆಯ್ತು ಆಯ್ತು ಆಯ್ತಾಯ್ತು
ಏ ಸೋನಾ, 200 ರೂಪಾಯಿ ಕೊಟ್ಬಿಡ, ಮಡ್ಚ್ಬಿಡ್ಲಿ.
ಇನ್ ನಾನು 200 ರೂಪಾಯಿ ಕೊಡ್ತೀನಿ.
ಆಯ್ತು, ಕೊಡು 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 ಕೊಡು.
ಮಡ್ಚಿ ಮಡ್ಚಿಡು ಫಸ್ಟ್.
ಇದೇ ಮಾತು, ಇದೆಲ್ಲ ಮಡ್ಚ್ಬೇಕು, ಇದೇ ಮಾತು.
ಇದೇ ಮಾತು, ಆಯ್ತು, ಇದೇ ಮಾತು, ಇದೇ ಮಾತು, ಕೊಡು.
ಅಮ್ಮ ತಗೋಬಮ್ಮ 200 ರೂಪಾಯಿ ನಿನ್ ಪರ್ಸಲ್ಲಿ.
ಏ ನಿನ್ ಅಕೌಂಟಲ್ಲಿ ಇದ್ರ ಹಾಕ್ಬಿಡ ಅತಗೆ,
ನಮ್ಮ ಅಕೌಂಟಲ್ಲ 2 ರೂಪಾಯಿ ಐತೆ.
ಅದ್ನೇ ಕಳ್ಸು.
ಹಾ,
ಅದೇ.
ಹಂಗ ಮಡ್ಚೋದು, ಹಂಗ ಮಡ್ಚೋದು.
ಇಷ್ಟೇ
ಅಯ್ಯೋ ಯಪ್ಪ.
ಸರಿ, ನಾನ್ ಹಂಗೆ ಮಡ್ಚಿರ್ತೀನಿ, ಏನ್ ಕೇಳಕ್
ಬೇಕಾಗಿಲ್ಲ, ಬೇಕಾಗಿಲ್ಲ. ಅಲ್ಲ, ನೀಟಾಗೆ ಮಡ್ಚ್ಕೊಡ್ತೀನಿ. ಇವಾಗೇನು ನೋಡು, ಮಡ್ಚಿದ್ದೀನಿ ಒಂದು, ಇರು ಮಡ್ಚ್ತೀನಿ ಇವಾಗ.
ಮಡ್ಚಿರೋ ತಕೊಂಡು 1 2 1.
ಒಂದ್ ಮಡ್ಚಂಗಿಲ್ಲ, ಎಲ್ಲ ಮಡ್ಚಿಟ್ಬಿಟ್ಟು ಶೋಗ್ ಹೋಗ್ಬೇಕು.
ನೀನ್ ಬಟ್ಟೆ ಮಡ್ಚ್ಬೇಕು ಅಂತ ಹೇಳ್ದೆ, ಇಷ್ಟೇ ಮಡ್ಚ್ಬೇಕು ಅಂತ ಹೇಳಿಲ್ಲ.
ಅದ್ ಮಡ್ಚ್ಬಿಟ್ಟು ಹೋಗೋಷ್ಟ್ರೊಳಗೆ 4 ಗಂಟೆ ಆಯ್ತದೆ, ಅಲ್ಲಿ ಹೊಡಿತಾರೆ.
ಸೊ ಇವತ್ತು ಹೋಳಿ ಹಬ್ಬ ಸ್ಪೆಷಲ್ ಆಗಿ ಹ್ಯಾಪಿ ಹೋಳಿ ಎಲ್ರಿಗೂ. ಹೋಳಿ ಹಬ್ಬದ ಶುಭಾಶಯಗಳು. ಮನಸ್ಸು, ಮನೆ ಹಾಗೆ ನಿಮ್ಮ ಜೀವನ ಕಲರ್ಫುಲ್ ಆಗಿರ್ಲಿ ಅಂತ ಹೃದಯ ಪೂರ್ವಕವಾಗಿ ಆಶಿಸ್ತಾ ಇದ್ದೀವಿ. ಹಾಗೇನೆ ನಮ್ಮ ಚಾನೆಲ್ನ ಇನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ದಯವಿಟ್ಟು ಅದು ಒಂದು ಸಣ್ಣ ಕೆಲಸ ಮಾಡಿ, ಪುಣ್ಯದ ಕೆಲಸ ಮಾಡಿ. ಅಂಡ್ ಹೆಚ್ಚು ಹೆಚ್ಚು ಶೇರ್ ಮಾಡಿ, because ಇದು ಹೊಸ ಚಾನಲ್ ಆಗಿರೋದ್ರಿಂದ ವಿಡಿಯೋ ತುಂಬಾ ಕಡಿಮೆ ರೀಚ್ ಹೋಗುತ್ತೆ. ಸೊ ನೀವು ಶೇರ್ ಮಾಡಿದಷ್ಟು ನಮಗೆ ತುಂಬಾ ಸಹಾಯ ಆಗುತ್ತೆ. And thank you so much. ಇವತ್ತಿನ ವಿಡಿಯೋ ಇಷ್ಟೇ. Love you all, bye bye.
ನಮ್ಮ ಹೆಣ್ಮಕ್ಳಿಗೆಲ್ಲ ಶುಭಾಶಯಗಳು.
ಹೆಣ್ಮಗು ಹೆಣ್ಮಗು.
ಅಲ್ಲ, ಎಲ್ಲ ಹೇಳಾದ್ಮೇಲೆ ಲಾಸ್ಟ್ ಅಲ್ಲಿ ಹೇಳ್ತಾರೆ,
ಆ ಹೇಳ್ತಾ ಇರ್ತೀಯ, ನಾನ್ ಅದ್ರೊಳಗೆ.
ಮುಂಚೆನೆ ಹೇಳ್ಬಿಡ್ಬೇಕು.
ನೋಡಿ, ಇನ್ನು ಕ್ಯಾಮ್ರಾ ಆಫ್ ಮಾಡಿಲ್ಲ, ಹಿಂಗ್ ಕಿತ್ತಾಕೋ.
ನಮ್ಮ ಹೆಣ್ಮಕ್ಳಿಗೆ ಎಲ್ಲ ಹೋಳಿ ಹಬ್ಬದ ಶುಭಾಶಯಗಳು.
ಓ ಹೆಣ್ಮಗು ಹೆಣ್ಮಗು.
ಓ ಗಂಡ್ಮಗು ಗಂಡ್ಮಗು.